Hi guys, welcome back to my YouTube channel. So ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ಬೋದು ಇವತ್ತು ಯಾವ ಟಾಪಿಕ್ ಬಗ್ಗೆ ಇವತ್ತಿನ ಒಂದು ವಿಷಯ ಇಲ್ಲಿ ನಾನು ಹೇಳಲಿಕ್ಕೆ ಬಂದಿದ್ದೀನಿ ಅಂತ. ಸೊ ಯಾರೆಲ್ಲ ಬಿಗ್ ಬಾಸ್ ಫ್ಯಾನ್ ಇದ್ದಾರೆ, ಈ ಟಾಪಿಕ್ ನೋಡಿದ ನಂತರ ದಯವಿಟ್ಟು ನನಗೆ ಕಮೆಂಟ್ ಮಾಡೋದನ್ನು ತಪ್ಪದೆ ಮ ತಪ್ಪದೇ ಮರಿಬೇಡಿ. ಯಾಕೆ ಅಂದರೆ ನಾನು ಕೂಡ ಇಲ್ಲಿ ಯಾವ ಸ್ಪರ್ಧಿಗಳಿಗೂ ನನ್ನ ಫೇವ್ರೇಟು ಅಲ್ಲ, ಯಾರ ಬಗ್ಗೆನೂ ಕೆಟ್ಟದ್ದು ಹೇಳುವ ಅಂತ ಭಾವನೆ ಕೂಡ ನನಗಿಲ್ಲ. ಆದರೆ ನನಗೆ ನಿನ್ನೆ ನಡೆದಂಥ ಒಂದು ಟಾಸ್ಕ್ ವಿಚಾರದಲ್ಲಿ ಮೋಕ್ಷಿತ ಅವರಿಗೆ ಸಿಕ್ಕಂಥ ಅವಕಾಶನ ಗೌತಮಿಗೆ ಬಿಟ್ಕೊಟ್ಟದ್ದು ನನಗಂತೂ ಇಷ್ಟ ಆಗಲಿಲ್ಲ. ಯಾಕೆಂದರೆ ಪದೇ ಪದೇ ಹೇಳುವಂಥ ಮೋಕ್ಷಿತ ಅವರು ಎದುರುಗಡೆ ನಿಂತಹ ಮಂಜು ಹಾಗೂ ಗೌತಮಿ ಅವರು ಪರ್ಸ್ನಲ್ ಆಗಿ ಆಟ ಆಡ್ತಿದ್ದಾರೆ, ಪರ್ಸ್ನಲ್ ಆಗಿ ಆಟ ಆಡ್ತಿದ್ದಾರೆ ಅಂತ ಹೇಳ್ತಿರುವಂಥ ಈ ಮೋಕ್ಷಿತ ಎಲ್ಲೋ ಈ ಟಾಸ್ಕ್ನ ಇವರೇ ಪರ್ಸ್ನಲ್ ಆಗಿ ತಗೊಂಡ್ರು ಅಂತ ಅನ್ಸುತ್ತೆ. ನಾನು ಸ್ವಾಭಿಮಾನಿ, ನಾನು ಸ್ವಾಭಿಮಾನಿ ಅಂತ ಹೇಳ್ತಿರುವಂಥ ಮೋಕ್ಷಿತ, ಸ್ವಾಭಿಮಾನ ಇರಲಿ ಒಂದ್ ಕಡೆ, ಆದರೆ ಬಿಗ್ ಬಾಸ್ ಅನ್ನುವ ವೇದಿಕೆಗೆ ನಾನು ಹೋಗಿರೋದು ಜಸ್ಟ್ ಟ್ರೋಫಿ ಗೆಲ್ಲೋಕೆ ಅನ್ನುವಂಥ ಒಂದು ವಿಷಯನ ಮೈಂಡಲ್ಲಿಟ್ಟು ಅವರು ಆಟ ಆಡ್ತಿದ್ರೆ ಇನ್ನೂ ಕೂಡ ಜನರ ಮನಸ್ಸನ್ನ ಜಾಸ್ತಿ ಗೆಲ್ತಿದ್ರು ಅಂತ ಅನ್ಸುತ್ತೆ. ಯಾಕಂದ್ರೆ ಮೋಕ್ಷಿತನಿಗೆ ತುಂಬಾ ಫಾಲೋವರ್ಸ್ ಇರ್ಬೋದು, ಆದ್ರೂ ಕೂಡ ಮೋಕ್ಷಿತ ಮನಸ್ಸಲ್ಲಿ ತುಂಬಾನೇ ಈಗೋ ಇದೆ. ಅವರಿಗೆ ನಾನು ಅವ್ರ ಜೊತೆ ಆಡಬಾರ್ದು, ಅವ್ರು ತುಂಬಾ ಮಂದಿನ ಪಕ್ಕಕ್ಕಿಟ್ಟಿದ್ದಾರೆ, ನಾನು ಇವ್ರ ಜೊತೆ ಆಡಲ್ಲ, ಇವ್ರ ಜೊತೆ ಆಡಲ್ಲ, ಇವ್ರ ಜೊತೆ ಆಡಲ್ಲ ಅಂತ. ಸೊ ಒಂದು ಗೇಮ್ ಅಂತ ಬಂದಾಗ ನಮ್ಮ ಎದುರಾಳಿ ಯಾರೇ ಇರ್ಬೋದು, ಅವರು ನಮಗೆ ಒಳ್ಳೆಯವರಾಗಿರ್ಬೋದು ಅಥವಾ ಕೆಟ್ಟವರಾಗಿರ್ಬೋದು, ನಾವು ಆಡಲೇಬೇಕು. ನಮಗೆ ಇಲ್ಲಿ ಏನಿರೋದು ಅಂದರೆ ನಾನು ಜಸ್ಟ್ ಇಲ್ಲಿ ಬಿಗ್ ಬಾಸಿಗೆ ಬರೋದು ನನ್ನ ಆಟನ ತೋರಿಸ್ಬೇಕು ಅಂತ. ಅದನ್ನು ಬಿಟ್ಟು ನಾನು ಅವ್ರ ಜೊತೆ ಆಡಲ್ಲ, ಅವರನ್ನು ಅವರಿಂದ ನಾನು ವಿನ್ ಆಗೋದು ಇಷ್ಟ ಇಲ್ಲ, ಇದೆಲ್ಲ ನನಗಂತೂ ಇಷ್ಟ ಆಗಲಿಲ್ಲ. ನಿಮ್ಗೇನು ಅನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಹಾಕಿ. ಆದರೆ ಇವುಗಳೆಲ್ಲ ಮಧ್ಯದಲ್ಲಿ ಗೌತಮಿಯವರಿಗೆ ಸುಮ್ಮನೆ ಒಂದು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ವಿನ್ ಆಗುವಂಥ ಚಾನ್ಸ್ ಸಿಕ್ತು ಅಂತ ಅನಿಸ್ತು. ಮೋಕ್ಷಿತ ತನಗೆ ಬಂದಂಥ ಅವಕಾಶನ ಬಿಟ್ಕೊಟ್ಟು ಗೌತಮಿನ ಎಲ್ಲೋ ಒಂದು ಕಡೆ ಗೆಲ್ಲಿಸಿದ್ರು ಅಂತ ಅನಿಸ್ತು. ಇನ್ನೊಂದು ಕಡೆಯಿಂದ ಧನ್ರಾಜ್ ಅವರಿಗೆ ಇದ್ದಂಥ ಅವಕಾಶನ ಬಿಟ್ಟು ಅವರು ಹೊರಗಡೆ ಬಂದು ಮತ್ತೆ ಮಿಕ್ಕವರಿಗೆಲ್ಲ ಕ್ಯಾಪ್ಟನ್ಸಿ ಟಾಸ್ಕಿಗೆ ಒಂದು ಆಟ ಆಡಲಿಕ್ಕೆ ಒಂದು ಚಾನ್ಸ್ ಕೊಟ್ಟರು. ಆದರೆ ಇದನ್ನು ಕೂಡ ಮೋಕ್ಷಿತ ಮೈಂಡಲ್ಲಿ ಇಡಬೇಕಿತ್ತು. ಒಂದು ವೇಳೆ ಧನ್ರಾಜ್ ಆ ಸಿಚುವೇಶನಲ್ಲಿ ಮೋಕ್ಷಿತನ ಸೈಡಿಗೆ ಮಿನಿ ಇಟ್ಟಿದ್ರೆ ದೊಡ್ಡ ಜಗಳನೇ ಆಗ್ತಿತ್ತು. ಆದರೆ ನನ್ ಇವರಿಗೆ ಒಂದು ಅವಕಾಶನ ಕೊಟ್ಟು ಮೋಕ್ಷಿತ ನಾನು ಸ್ವಾಭಿಮಾನಿ ಅಂತ ಹೇಳ್ಕೊಂಡು ಟಾಸ್ಕಿಂದ ಹೊರಗಡೆ ಬಂದರು. ಆದರೆ ಎಲ್ಲೋ ಒಂದು ಕಡೆ ಬಿಗ್ ಬಾಸ್ ಕೂಡ ಒಂದು ಇವರಿಬ್ಬರ ಮಧ್ಯೆ ತಂದಿಟ್ಟು ತಮಾಷೆ ನೋಡಿದ್ರು ಅಂತ ಅನಿಸ್ತು. ಯಾಕೆಂದ್ರೆ ಮೋಕ್ಷಿತ ತಾನು ಇವರ ಜೊತೆ ಆಟ ಆಡಲ್ಲ ಅಂತ ಹೇಳಿದ ತಕ್ಷಣ ಆ ಟೀಮಿಗೆ ಅವಕಾಶ ಕೊಟ್ಟರು. ಅದರ ಬದಲು ಈ ಟೀಮಲ್ಲಿ ಆಲ್ರೆಡಿ ಧನ್ರಾಜ್ ಸೈಡಲ್ಲಿ ಉಳಿದಿದ್ರು, ಸೊ ಅವರಿಗೆ ಈ ಅವಕಾಶನ ಕೊಡ್ಬೋದಿತ್ತು ಅಂತ ಕೂಡ ಅನಿಸ್ತು. ಆದರೆ ಅಷ್ಟೇ ಅಲ್ಲದೆ ಆ ಟೀಮ್ನವರು ಕೂಡ ಎಲ್ಲರೂ ಸೇರಿ ಗೌತಮಿನ ಚೂಸ್ ಮಾಡಿದ್ರು. ಯಾಕೆ ಐಶ್ವರ್ಯ ಕೂಡ ಇದ್ಲಲ್ವಾ ಅಲ್ಲಿ, ಸೊ ಐಶ್ವರ್ಯನ ಕೂಡ ಚೂಸ್ ಮಾಡ್ಬೋದಿತ್ತು. ಅಷ್ಟೇ ಅಲ್ಲದೆ ಗೌತಮಿಗೂ ಕೂಡ ಇಲ್ಲಿ ಈ ಟೀಮಲ್ಲಿ ಧನ್ರಾಜ್ ಮತ್ತು ಮೋಕ್ಷಿತ ಇಬ್ಬರಲ್ಲಿ ಆಪ್ಷನ್ ಕೂಡ ಕೊಟ್ಟಿದ್ರು. ಆದರೆ ಮೋಕ್ಷಿತನಿಗೆ ಯಾವ ರೀತಿ ಆಪ್ಷನ್ ಇರಲಿಲ್ಲ, ಗೌತಮಿನ ಮಾತ್ರ ಚೂಸ್ ಮಾಡಬೇಕು ಅಂತ ಇದ್ದಿದ್ದು. ಸೊ ಇದನ್ನೆಲ್ಲ ಅಂದರೆ ಬಿಗ್ ಬಾಸೇ ನಡೆಸ್ತಿರೋದ್ರಿಂದ ಅವರೇ ಇವರ ಇವರ ಮಧ್ಯೆ ಜಗಳ ತಂದಿಟ್ಟು ತಮಾಷೆ ನೋಡ್ತಿದ್ದಾರೆ ಅನ್ನೋದು ಕೂಡ ನನ್ಗನ್ಸ್ತು. ಸೊ ನಿಮ್ಗೇನ್ ಅನ್ಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಆದರೆ ಮೋಕ್ಷಿತನಿಗೆ ತುಂಬ ಫ್ಯಾನ್ ಫಾಲೋವರ್ಸ್ ಇರ್ಬೋದು, ಆದರೆ ಕೂಡ ಮೋಕ್ಷಿತ ಮಂಜು ಮತ್ತು ಗೌತಮಿ ಅವರ ಒಂದು ಗ್ರೂಪಿನಿಂದ ಹೊರಗಡೆ ಬಂದ ನಂತರ ತುಂಬ ಚೆನ್ನಾಗಿ ಆಟನ ಆಡ್ತಿದ್ರು ಕೂಡ. ಸೊ ಆದರೆ ಈ ಒಂದು ಟಾಸ್ಕ್ ವಿಚಾರದಲ್ಲಿ ತಾನು ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗಡೆ ಉಳಿದು ತುಂಬ ಅಂದರೆ ತುಂಬ ಅಂದರೆ ತುಂಬ ಬೇಜಾರಾಯಿತು. ಯಾಕೆಂದರೆ ಸ್ವಾಭಿಮಾನಿ ಆಗಿರ್ಬೋದು ಅವರು. ಅವ್ರು ಹೇಳ್ತಾರೆ ನಮ್ಮ ಮನೆಯವರು ನೋಡಿದರೆ ತುಂಬ ಇಷ್ಟಪಡ್ತಾರೆ ಅಂತ, ಗೊತ್ತಿಲ್ಲ ಅವರು ಹೊರಗಡೆ ಬಂದ ನಂತರ ಅವರ ಮನೆಯವರ ಒಪಿನಿಯನ್ ಆಮೇಲೆ ಗೊತ್ತಾಗ್ಬೋದು. ಯಾಕೆಂದರೆ ಟಾಸ್ಕ್ ವಿಚಾರ ಅಂತ ಬಂದಾಗ ಅವರೊಂದು ನಾನು ಗೆಲ್ಲಬೇಕು ಅನ್ನೋದಕ್ಕೋಸ್ಕರ ಆಟ ಆಡಬೇಕಿತ್ತೇ ವಿನಃ ನಾನು ಅವರಿಂದ ಗೆಲ್ತೀನಿ ಅನ್ನೋ ಒಂದು ಈಗೋನ ಮೈಂಡಲ್ಲಿ ತುಂಬಿಕೊಂಡು ಅವರಿಂದ ಗೆಲ್ಲೋದು ನಂಗೆ ಇಷ್ಟ ಇಲ್ಲ ಅದನ್ನೆಲ್ಲ ಹೇಳ್ಕೊಂಡು ಈ ಟಾಸ್ಕಿಂದ ಹೊರಗಡೆ ಉಳಿಬಾರ್ದಿತ್ತು ಅಂತ ಅನ್ಸುತ್ತೆ. ಯಾಕೆಂದರೆ ಒಂದು ವೇಳೆ ಗೌತಮಿ ಜೊತೆ ಆಟ ಆಡಿ ಆಮೇಲೆ ಗೌತಮಿ ಇವರಿಗೆ ಸ್ಪಂದಿಸದೆ ಹೋಗಿದ್ರೆ ಇವರು ಹೇಳ್ಬೋದಿತ್ತು, ಅವರು ಇದನ್ನ ಈ ಒಂದು ಟಾಸ್ಕ್ನ ಪರ್ಸ್ನಲ್ ಆಗಿ ತಗೊಂಡಿದ್ರು, ನನ್ನನ್ನು ಕ್ಯಾಪ್ಟನ್ ಆಗಬಾರ್ದು ಅಂತ ತಿಳ್ಕೊಂಡು ಈ ರೀತಿ ಗೇಮ್ ಆಡಿದ್ರು ಅನ್ನೋದನ್ನು ಕೂಡ ಇವರು ಹೇಳ್ಬೋದಿತ್ತು. ಆದರೆ ಅವರು ಅದನ್ನೆಲ್ಲ ಯಾವುದನ್ನು ಕೂಡ ಮಾಡಲಿಲ್ಲ. ನನ್ನ ಟೀಮಿನ ಒಂದು ಕ್ಯಾಪ್ಟನ್ ನನ್ನನ್ನು ಸೆಲೆಕ್ಟ್ ಮಾಡಿದ್ದಕ್ಕೆ ರೆಸ್ಪೆಕ್ಟ್ ಅಂತೂ ಕೊಟ್ಟಿಲ್ಲ. ಅಷ್ಟೇ ಅಲ್ಲದೆ ಇಷ್ಟು ಜನರು ಅವರಿಗೆ ಸಪೋರ್ಟ್ ಮಾಡ್ತಾರೆ, ಅವರಿಗೆ ವೋಟ್ ಕೂಡ ಮಾಡ್ತಾರೆ. ಸೊ ಅವರ ವೋಟಿಗೆ ಯಾವ ರೀತಿಯ ಬೆಲೆನೂ ಕೊಟ್ಟಿಲ್ಲ, ಯಾಕೆಂದರೆ ಆಟ ಆಡಲಿಲ್ಲ ಅನ್ನೋದು. ಈ ಇನ್ನೊಂದು ಈ ಬಿಗ್ ಬಾಸಲ್ಲಿ ನನಗೆ ಕೆಲವು ಸಲ ಅನ್ಸೋದು, ಇವರೆಲ್ಲ ಹೋಗಿರೋದು ಅಲ್ಲಿ ಒಂದು ಸಂಬಂಧಗಳನ್ನು ಬೆಳೆಸಕ್ಕ ಅಂತ. ಯಾಕೆಂದರೆ ಹೋಗುವಾಗ ಎಲ್ಲರೂ ಸಪ್ರೇಟ್ ಸಪ್ರೇಟ್ ಆಗಿ ಹೋಗ್ತಾರೆ, ಅಲ್ಲಿ ಹೋದ ನಂತರ ಎಲ್ಲರ ಪರಿಚಯನೂ ಕೂಡ ಆಗತ್ತೆ. ಸೊ ಆ ಪರಿಚಯನ ತೀರಾ ಹತ್ರ ಅಂತ ತಗೊಳ್ತಾರೆ ಅವರು, ಅವರನ್ನ ಗೆಲ್ಲಿಸ್ಬೇಕು ಅಂತ ಇವರು, ಇವರನ್ನ ಗೆಲ್ಲಿಸ್ಬೇಕು ಅಂತ ಇವರು. ಸೊ ಆ ರೀತಿ ಆಟ ಆಡಿದ್ರೆ ಈ ಬಿಗ್ ಬಾಸ್ ಎಲ್ಲಿಗೆ ಹೋಗುತ್ತಾ ಅಂತ ಗೊತ್ತಿಲ್ಲ. ನಂಗೆ ಕೆಲವು ಸಲ ನೋಡುವಾಗ ನಗು ಬರೋದು, ಇವ್ರು ಏನು ಆಡ್ತಿದ್ದಾರೆ. ಲಾಸ್ಟ್ ಸೀಸನ್ ಎಲ್ಲ ನೋಡುವಾಗ ತುಂಬಾ ಖುಷಿ ಅಂತ ಅನಿಸ್ತಿತ್ತು. ಈ ಸೀಸನಲ್ಲಿ ಒಂದು ಹನುಮಂತನ ನೋಡಿದ್ರೆ ಖುಷಿ ಆಗುತ್ತೆ, ಇನ್ನು ಅಷ್ಟೊಂದು ಖುಷಿ ಆಗುವಂತ ಪರ್ಸನ್ ಯಾರಿಲ್ಲ. ಇನ್ನು ಚೈತ್ರ, ನನಗೆ ಆಕ್ಚುಲಿ ಪರ್ಸನಲ್ ಆಗಿ ಹೇಳಬೇಕು ಅಂದ್ರೆ ನಂಗೆ ಅವಳು ಇಷ್ಟ ಅಲ್ಲ, ಆದ್ರೂ ಕೂಡ ಅವ್ ಪರ್ಸ್ನಲ್ ಆಗಿ ಹೇಳಬೇಕು ಅಂದ್ರೆ ನನಗೆ ಚೈತ್ರ ಇಷ್ಟ ಅಲ್ಲ, ಅಂದ್ರೆ ನನ್ನ ಫೇವ್ರೇಟ್ ಕಂಟೆಸ್ಟೆಂಟ್ ಅಲ್ಲ. ಆದ್ರೂ ಕೂಡ ಎಲ್ಲೋ ಒಂದು ಕಡೆಯಲ್ಲಿ ನೋಡಿದ್ರೆ ಎಲ್ಲರ ಹತ್ರ ಜಗಳ ಮಾಡ್ತಾಳೆ. ಹೇಗಿರುತ್ತೆ ಅಂದ್ರೆ ನಾನೇ ಕೆಲವು ಸಲ ಹೇಳೋದುಂಟು, ಇವರು ಮನೆಯಲ್ಲಿ ಹೇಗಿರ್ತಾರೆ ಅಮ್ಮ, ಇವರು ಈ ರೀತಿ ಜಗಳ ಮಾಡ್ತಾರೆ ಸಿಕ್ ಆ ಥರ ಹೇಳೋದುಂಟು ಅವರ ವಿಚಾರದಲ್ಲಿ. ಯಾಕೆಂದ್ರೆ ಅವರ ಬಾಯಿಗೆ ಒಂದು ಏನಾದ್ರೂ ಸಿಕ್ಕಿದ್ರೆ ಆಯ್ತು, ಅದನ್ನ ಇಷ್ಟು ಉದ್ದ ಉದ್ದ ಮಾಡಿ ಮಾತಾಡೋದು ಅವರ ಒಂದು ಅಭ್ಯಾಸ. ಸೊ ಹಾಗಿರ್ಬೇಕಾದ್ರೆ ಎಲ್ಲರ ಜೊತೆ ಜಗಳ ಆದ್ಮೇಲೂ ಕೂಡ ಈ ಏನಾದ್ರೂ ಒಂದು ಟಾಸ್ಕ್ ವಿಚಾರ ಬಂದಾಗ ಅವರು ಚೆನ್ನಾಗಿ ಆಟ ಆಡ್ತಾರೆ. ಜೋಡಿ ಟಾಸ್ಕ್ ಸಿಕ್ಕಿದ್ರು ಅವ್ರನ್ನ ನನ್ನ ಸೆಲೆಕ್ಟ್ ಮಾಡಿದ್ದಾರೆ ಅನ್ನೋದಕ್ಕೋಸ್ಕರ ಚೆನ್ನಾಗಿ ಆಟ್ ಆಡ್ತಾರೆ. ಎಲ್ಲೋ ಮನಸ್ಸಲ್ಲಿ ಅದನ್ನ ತಗೊಳ್ಳಲ್ಲ, ಅವರಿಗೆ ಒಂದೇ ಇರುವುದು, ನಾನು ಇಲ್ಲಿ ಬಂದಿರೋದು ಗೇಮ್ ಆಡಕ್ಕೆ ಅನ್ನೋದನ್ನ ಮನಸ್ಸಲ್ಲಿ ಇಟ್ಕೊಂಡು ಅವ್ರ ಜೊತೆ ಆಡ್ತಾರೆ. ಸೊ ಮೋಕ್ಷಿತ ಕೂಡ ಈ ರೀತಿ ಆಟ ಆಡ್ಬೋದಿತ್ತು ಅಂತ ನನ್ಗನ್ಸ್ತು. ಸೊ ಹಾಗಾಗಿ ಮೋಕ್ಷಿತ ಕಳಪೆ ಆಗ್ಬೇಕು ಅಂತ ನಾನು ಅಂದ್ಕೊಂಡಿದ್ದೆ, ಆದ್ರೆ ಎಲ್ಲರೂ ಸೇರಿ ನಮ್ಮ ಚೈತ್ರನಿಗೆ ಕಳಪೆ ಕೊಟ್ಟರು, ಅದು ಕೂಡ ನನಗೆ ಇಷ್ಟ ಆಗಲಿಲ್ಲ. ಯಾಕೆಂದರೆ ಒಂದು ಕ್ಯಾಂಡಿಡೇಟ್ ಅಂದರೆ ಒಂದು ಪರ್ಸನ್ ಇಷ್ಟ ಇಲ್ಲ ಅನ್ನೋದಕ್ಕೆ ಅವರಿಗೆ ಒಂದು ಕಳಪೆ ಕೊಟ್ಟು ಅವರನ್ನು ಜಲ್ ಜೈಲಲ್ಲಿ ಕೂರಿಸಬೇಕು ಅನ್ನೋದು ಕೂಡ ಇಲ್ಲ. ಯಾಕೆಂದರೆ ಚೈತ್ರ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ, ತುಂಬ ಚೆನ್ನಾಗಿ ಮಾತಾಡ್ತಾರೆ. ಯಾಕೆಂದರೆ ಅವರಿಗೆ ಮಾತೇ ಅವರದ್ದು ಒಂದು ಅಸ್ತ್ರ ಅಂತ ಹೇಳ್ಬೋದು. ಯಾಕೆಂದರೆ ಅಷ್ಟೊಂದು ಚೆನ್ನಾಗಿ ಮಾತಾಡೋದ್ರಿಂದ ಬಿಗ್ ಬಾಸಲ್ಲಿ ಇಷ್ಟರ ತನಕ ಉಳ್ಕೊಂಡಿದ್ದಾರೆ ಕೂಡ. ಯಾಕೆಂದರೆ ಕೆಲವರಿಗೆ ತುಂಬ ಮಾತಾಡೋರು ಇಷ್ಟ ಆಗ್ಬೋದು, ತುಂಬ ಜಗಳ ಮಾಡೋರು ಇಷ್ಟ ಆಗ್ಬೋದು. ಹಾಗಂತ ಎಲ್ಲ ಕಡೆಯಲ್ಲಿ ಬೇಕು ಸಿಕ್ಕ ಸಿಕ್ಕ ಜಾಗದಲ್ಲಿ ಜಗಳ ಮಾಡೋದು ಕೂಡ ಇಷ್ಟ ಆಗಲ್ಲ. ಆದರೆ ನನಗಂತೂ ಅವರ ಮಾತು ಇಷ್ಟ ಆಗುತ್ತೆ. ಯಾಕೆಂದರೆ ಎಲ್ಲಿ ಸ್ಟ್ಯಾಂಡ್ ತಗೋಬೇಕು ಅಲ್ಲಿ ತಗೋತಾರೆ. ಅವರ ವಿಚಾರ ಏನಾದರೂ ಹೇಳಿದರೆ ಅದನ್ನು ತುಂಬ ದೊಡ್ಡ ಸ್ಪೀಚ್ ಥರ ಸ್ಪೀಚ್ ಮಾಡ್ತಾ ಇರ್ತಾರೆ. ಸೊ ಆದರೆ ಅವರಿಗೆ ಕಳಪೆ ಕೊಟ್ಟಿದ್ದಂತೂ ತುಂಬ ಯಾ ಕಳಪೆ ಕೊಟ್ಟದ್ದು ನನಗೆ ಇಷ್ಟ ಆಗಲಿಲ್ಲ. ಮತ್ತು ವಾರಾಂತ್ಯದ ಕಳಪೆ ಉತ್ತಮ ಅನ್ನುವಂಥ ಆಯ್ಕೆಯಲ್ಲಿ ನನಗೆ ಧನ್ರಾಜ್ ಮತ್ತು ಐಶ್ವರ್ಯ ಕೊಟ್ಟಿರುವಂಥ ಒಂದು ರೀತಿ ಕರೆಕ್ಟ್ ಆಗಿತ್ತು. ಯಾಕೆಂದರೆ ಯಾರಿಗೆ ಕಳಪೆ ಕೊಡಬೇಕು, ಯಾರಿಗೆ ಉತ್ತಮ ಕೊಡಬೇಕು ಅನ್ನೋದು ನನಗೆ ಇಷ್ಟ ಆಯಿತು. ಆದರೆ ಎಲ್ಲೋ ಒಂದು ಕಡೆಯಲ್ಲಿ ಉಳಿದ ಮನೆಯವರು ಬೇಕು ಬೇಕು ಅಂತಲೇ ಚೈತ್ರನಿಗೆ ಕಳಪೆ ಕೊಟ್ಟರು ಅಂತ ಅನಿಸ್ತು. ಯಾಕೆಂದರೆ ಈ ವಾರದ ಕಳಪೆಗೆ ಮೋಕ್ಷಿತ ಫಿಕ್ಸ್ ಆಗಿದ್ರು. ಯಾಕೆಂದರೆ ಅವರೇ ಕಳಪೆ, ನನ್ನ ಪ್ರಕಾರ ಕಳಪೆ ಅನ್ನೋ ಪಟ್ಟ ಅವರಿಗೆ ಕೊಡಬೇಕಿತ್ತು. ತನ್ನ ಒಂದು ನನಗೆ ಸಿಕ್ಕಿರುವಂಥ ಅವಕಾಶನ ಯೂಸ್ ಮಾಡದೆ ಅದನ್ನು ಬೇರೆಯವರಿಗೆ ಹಾಗೆ ಸುಮ್ಮನೆ ಬಿಟ್ಬಿಡೋದು ಸರಿಯಲ್ಲ ಅಂತ ಅನಿಸ್ತು. ಅವರು ಇದನ್ನು ಪರ್ಸ್ನಲ್ ಆಗಿ ತಗೊಂಡಿದ್ದಾರೆ. ಯಾಕೆಂದರೆ ಅವರು ನನ್ನ ಜೊತೆ ಆಟಾಡಿ ನಾನೆಲ್ಲಾದರೂ ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ವಿನ್ ಆದರೆ ಅವರು ನನ್ನನ್ನು ಗೆಲ್ಲಿಸಿದ್ದಾರೆ ಅಂತ ಬರುತ್ತೆ ಅಂತ. ಇನ್ನೊಂದು ಕಡೆಯಲ್ಲಿ ಹೇಳಿದರು, ನಾನು ಅವ್ರ ಜೊ ನನ್ನ ಕ್ಯಾಪ್ಟನ್ಸಿ ಟಾಸ್ಕಿಗೆ ಅವ್ರು ನನ್ನ ಜೊತೆ ಆಡೋದು ನನಗಿಷ್ಟ ಇಲ್ಲ, ಆದರೆ ಅವರ ಕ್ಯಾಪ್ಟನ್ಸಿ ಟಾಸ್ಕಿಗೆ ನಾನು ಅವ್ರ ಜೊತೆ ಆಡಬಲ್ಲೆ ಅಂತ. ಸೊ ಇವರು ಈ ರೀತಿ ಯೋಚನೆ ಮಾಡುವಾಗ ಅವ್ರು ಕೂಡ ಆ ರೀತಿ ಯೋಚನೆ ಮಾಡ್ಬೋದೇನೋ. ಸೊ ಆದರೆ ಇವರು ಬಿಟ್ಟು ಕೊಟ್ಟ, ಬಯಸದೆ ಬಂದ ಭಾಗ್ಯ ಅಂತ ಏನು ಹೇಳ್ತಾರೆ, ಇವರು ಬಿಟ್ಟು ಕೊಟ್ಟದ್ರಿಂದ ಅವರಿಗೆ ಸಿಕ್ಕಿದೆ ಅಷ್ಟೇ. ಸೊ ಅದರಲ್ಲಿ ಯಾರಿಗೂ ಏನೂ ಹೇಳಕ್ ಆಗಲ್ಲ ಕೂಡ. ಅಷ್ಟೇ ಅಲ್ಲದೆ ಗೌತಮಿ ಈ ಒಂದು ಟಾಸ್ಕ್ನ ವಿಜೇತ, ಅಂದರೆ ಈ ವಾರದ ಕ್ಯಾಪ್ಟನ್ಸಿ ಅಂದರೆ ಕ್ಯಾಪ್ಟನ್ ಅವರಾದ ನಂತರ ಮೋಕ್ಷಿತನ ರಿಯಾಕ್ಷನ್ ನೋಡಿದರೆ ಸಿಕ್ಕಾಪಟ್ಟೆ ನಗು ಬರ್ತಿತ್ತು. ಯಾಕೆಂದರೆ ಅವರಿಗೆ ಅವರನ್ನು ಫೇಸ್ ಮಾಡೋಕ್ಕೂ ಕೂಡ ಆಗ್ತಿರ್ಲಿಲ್ಲ. ಅವರು ಅವರನ್ನು ಒಳಗಡೆ ಕಳಿಸ್ಬೇಕಾದ್ರೆ ಕೂಡ ಕದ್ದು ಕದ್ದು ನೋಡೋರು. ಸೊ ಈ ರೀತಿ ಎಲ್ಲ ಏನಕ್ಕೆ ಬೇಕಿತ್ತು? ಯಾಕೆಂದರೆ ಇದು ಇದರಲ್ಲೇ ಕಾಣುತ್ತೆ ಅವರು ಇವರ ಮಂಜು ಮತ್ತು ಗೌತಮಿನ ತುಂಬ ಪರ್ಸ್ನಲ್ ಆಗಿ ತಗೊಂಡಿರುವ ಅಂತ ಪರ್ಸನ್ ಮೋಕ್ಷಿತರವರೇ ಅಂತ. ಸೊ ಅವರೊಂದು ವೇಳೆ ಅವರನ್ನು ಅಷ್ಟೊಂದು ಏನು ಯೋಚನೆ ಮಾಡ್ತಿದ್ರೆ ಈ ರೀತಿ ಎಲ್ಲ ಆಗ್ತಿರ್ಲಿಲ್ಲ ಅಂತ ಅನಿಸ್ತು. ಸೊ ಅಷ್ಟೇ ಹೇಳಕ್ಕಿದ್ದಿದ್ದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Tata, bye, take care, love you all.